Hi guys, welcome back to Kavya Prakash YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂದರೆ, ಮನೇಲೇ ಕೂತ್ಕೊಂಡು ಒಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಮಾಡದೆ ಹೇಗೆ ಅರ್ನಿಂಗ್ಸ್ ಮಾಡೋದು ಅನ್ನೋದನ್ನ ನಾನು ಈಸಿಯಾಗಿ ಕ್ವಿಕ್ಕಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಹೇಳೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಹೀಗೆ ಮುಂದುವರಿಬೇಕು ಅಂದರೆ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾನೇ ಅವಶ್ಯಕತೆಯಾಗಿದೆ. So please like, share, comment ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ಅದನ್ನ ಹೇಗ್ ಮಾಡೋದು ಅಂದ್ರೆ, Affiliate Marketing ಮಾಡೋದ್ರ ಮೂಲಕ ನೀವು ಆರಾಮ್ಸೆ ಅರ್ನಿಂಗ್ಸ್ನ ಮಾಡ್ಬೋದು. ಅದನ್ನ ಹೇಗ್ ಮಾಡೋದು, ಅದು ಯಾವ ಆ್ಯಪು ಮತ್ತೆ ನೀವು ಹೇಗ್ ಅರ್ನಿಂಗ್ಸ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡ್ನ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಗೈಸ್, ನೋಡೋಣ ಅದೇನಂತ.
ಮೊದಲಿಗೆ ನಾನು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೊಂಡಿದ್ದೀನಿ. ಅದು ಯಾವ ಆ್ಯಪ್ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲು ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಹೋದ್ಮೇಲೆ ಇಲ್ಲಿ ಸರ್ಚಲ್ಲಿ ಬಂದು wish link wishlink creator ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ವಿಶ್ ಲಿಂಕ್ ಶಾಪಿಂಗ್ ಆ್ಯಪ್ ಅಂತ ಇದೆಯಲ್ಲ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. Wishlink creater app ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈಗ ಈಗ ಓಪನ್ ಮಾಡ್ಕೊಳ್ಳೋಣ. ಅಲೋ ಕೊಡಿ. ಈ ಒಂದು ಅಪ್ಲಿಕೇಶನ್ನ ಓಪನ್ ಮಾಡಿಕೊಂಡಾಗ ಈ ರೀತಿ ಫ್ರಂಟ್ ಪೇಜ್ ಬರುತ್ತೆ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮ ಮೊಬೈಲ್ ನಂಬರ್ನ ಕೇಳುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ನಾನು ನನ್ನ ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಇಲ್ಲಿ ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಆಗ್ತಾ ಇದೆ. ಅದಾದಮೇಲೆ ನಿಮ್ಮ ಒಂದು ವಿಶ್ ಲಿಂಕ್ ಪೇಜ್ ಬಂದು ಫ್ರಂಟ್ ಪೇಜ್ ಬಂದು ಈ ರೀತಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು Meesho, Myntra, Flipkart, Shopsy, T H M, Nykaa ಇದೆಲ್ಲ ಆ್ಯಪ್ಸ್ ಇದೆಯಲ್ಲ, ಇದೆಲ್ಲ ಆ್ಯಪ್ಸು ನಿಮ್ಮ ಒಂದು ಮೊಬೈಲಲ್ಲಿ ಇದ್ದರೆ ಸಾಕು, ನೀವು ಆರಾಮ್ಸೆ ಅರ್ನಿಂಗ್ಸ್ನ ಮಾಡ್ಬೋದು. ಅದನ್ನು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಬಂದು ಇಲ್ಲಿ ತ್ರೀ ಲೈನ್ಸ್ ಡಾಟ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಒಂದು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಫಸ್ಟ್ ನಾನು your profile ಮೇಲೆ ಕ್ಲಿಕ್ ಮಾಡ್ತೀನಿ.
ಇಲ್ಲಿ ಒಂದು ನಿಮ್ಮ ಡೀಟೇಲ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ, ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಬಂದು ಸೋಷಿಯಲ್ ಅಕೌಂಟ್ಸ್ ಅಂತ ಇದೆಯಲ್ಲ, ನಿಮ್ಮ ಒಂದು social accounts Instagram, YouTube, Facebook ಯಾವ ಆ್ಯಪ್ ನಿಮ್ದಿದೆ ಅದ್ರ ಲಿಂಕ್ನ ತಗೊಬಂದು ನೀವು ಇಲ್ಲಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ನಾನಿಲ್ಲಿ ನನ್ನ ಒಂದು ಇನ್ಸ್ಟಾಗ್ರಾಮ್ ಲಿಂಕ್ ಮತ್ತು ಯೂಟ್ಯೂಬ್ ಲಿಂಕ್ನ ರಿಜಿಸ್ಟರ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸು, ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸು ನಿಮ್ದು ಯಾವ ಅಕೌಂಟ್ ಇದೆಯೋ ಅದನ್ನು ನೀವಿಲ್ಲಿ ಕೊಡಬೇಕಾಗುತ್ತೆ. ನೀವು ಆ ಅಕೌಂಟ್ ಡೀಟೇಲ್ಸ್ನ ಕೊಟ್ಟರೆ ನಿಮ್ಮ ಒಂದು ಕಮಿಷನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆರಾಮ್ಸೆ ವಿತ್ಡ್ರಾ ಆಗುತ್ತೆ. ನೆಕ್ಸ್ಟ್ ಬಂದು ನಿಮ್ಮ ಪರ್ಸ್ನಲ್ ಇನ್ಫಾರ್ಮು, ಯಾವ ಜೆಂಡರು, ಇಮೇಲ್ ಅಡ್ರೆಸ್ಸು ಮತ್ತು ನಿಮ್ಮ ಅಡ್ರೆಸ್ನ ಇಲ್ಲಿ ನೀವು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಬ್ಯಾಕ್ ಹೋಗೋಣ. ಮತ್ತೆ ತ್ರೀ ಲೈನ್ಸ್ ಇದೆಯಲ್ಲ ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ವಿಶ್ ಲಿಂಕ್ ಎಂಗೇಜ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ವಿಶ್ ಲಿಂಕ್ ಎಂಗೇಜ್ ಅಂದರೆ ಏನಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಎಂಗೇಜ್ ಸೆಟ್ಟಿಂಗ್ನ ಕ್ಲಿಕ್ ಮಾಡಿ. ವಿಶ್ ಲಿಂಕ್ ಎಂಗೇಜ್ ಅನ್ನೋದನ್ನ ಏನು ಅಂತ ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಎಂಗೇಜ್ ಕಮೆಂಟ್ಸ್ ಅಂತ, send automatic comment replies to anyone who comments on your reel. ಏ ಇದ್ರ ಅರ್ಥ ಏನಂತ ಅಂದ್ರೆ, ನಿಮ್ಮ ಒಂದು ರೀಲ್ಗೆ ಅಂದ್ರೆ ನೀವು ರಿವ್ಯೂ ಕೊಟ್ಟಿರ್ತೀರಲ್ಲ, ಆ ರೀಲಲ್ಲಿ ನಿಮ್ಗೆ ಕಮೆಂಟ್ ಮಾಡಿರ್ತಾರೆ, ಎಷ್ಟೊಂದ್ ಜನ ಕಮೆಂಟ್ ಪಾಸ್ ಮಾಡಿರ್ತಾರೆ, ಪ್ರತಿಯೊಬ್ರಿಗೂ ನೀವು ರಿಪ್ಲೈ ಮಾಡೋಕ್ಕಾಗಲ್ಲ. ಅದಕ್ಕೆ ಅಂತ ಹೇಳಿ ಎಂಗೇಜ್ ಅನ್ನೋದನ್ನ ಕೊಟ್ಟಿರೋದು. ಇದ್ರಲ್ಲಿ ಬಂದು ಸುಮಾರು ಕೀವರ್ಡ್ಸ್ ಸಿಗುತ್ತೆ ನಿಮ್ಗೆ. ನೋಡಿ ಇಲ್ಲಿ ಸೆಲೆಕ್ಟ್ ಕೀವರ್ಡ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ need, want, pants, top, please ಈ ತರ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ನೀವೇನ್ ಮಾಡ್ಕೋಬೇಕು, ಸೇವ್ ಮಾಡಿ ಇಟ್ಕೊಳ್ಬೇಕು. ಅವಾಗ ನಿಮ್ಮ ಒಂದು ರೀಲ್ಸ್ಗೆ ಯಾರು ಕಮೆಂಟ್ ಮಾಡ್ತಾರೋ ಆಗ ಇದು ಆಟೋಮೆಟಿಕ್ ಆಗಿ ಡಿ ಎಂ ಆಗುತ್ತೆ ಇದು, ಓಕೆನಾ. ಅದಾದ್ಮೇಲೆ ನೆಕ್ಸ್ಟ್ ಬ್ಯಾಕ್ ಹೋಗೋಣ. ನೆಕ್ಸ್ಟ್ ಒನ್ ಬಂದು ವೈಟ್ ಲಿಸ್ಟಿಂಗ್. ವೈಟ್ ಲಿಸ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ವೈಟ್ ಲಿಸ್ಟಿಂಗ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಲ್ಲಿ ನಾನು ತೋರಿಸಿದ್ನಲ್ಲ ಫ್ರಂಟ್ ಪೇಜಲ್ಲಿ ಯಾವ್ಯಾವ ಆ್ಯಪ್ ಇದೆ ಅನ್ನೋದನ್ನ. ಇಲ್ಲಿ ನಾನು ಬಂದು ಫ್ಲಿಪ್ಕಾರ್ಟ್ನ ರಿಜಿಸ್ಟರ್ಡ್ ಮಾಡ್ಕೊಂಡಿದ್ದೀನಿ, ಮೀಶೋ, ಮೈಂತ್ರಾ, ಅಲ್ಲಿ ಇನ್ನೂ ಆ್ಯಪ್ಸ್ಗಳಿದೆ. ಆ ಆ್ಯಪ್ಸ್ಗಳನ್ನೆಲ್ಲ ನಿಮ್ಮ ಒಂದು ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ವೈಟ್ ಲಿಸ್ಟಿಂಗಲ್ಲಿ ಬಂದು ರಿಜಿಸ್ಟರ್ಡ್ ಮಾಡ್ಕೊಳ್ಳಿ. ನಾನು ನೋಡಿ ರಿಜಿಸ್ಟರ್ಡ್ ಮಾಡ್ಕೊಳ್ಳೋಕೆ ಏನೇನು ಕೇಳುತ್ತೆ ಅಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತು ನಿಮ್ಮ ಒಂದು ಇಮೇಲ್ ಅಡ್ರೆಸ್. ಅದಾದಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಪೇ ಔಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ನಮ್ಮ ಒಂದು ಅರ್ನಿಂಗ್ಸ್ ಅಂದರೆ ನಮಗೆ ಬಂದಿರೋಂಥ ಕಮಿಷನ್ನ ಇಲ್ಲಿ ತೋರಿಸುತ್ತೆ. ಇಲ್ಲಿ all time pending commission sixty one rupees ಇದೆ, ಇನ್ನು ಪೆಂಡಿಂಗಲ್ಲಿದೆ. ಯಾಕಿನ್ನೂ ನಮಗೆ ಕಮಿಷನ್ ಬಂದಿಲ್ಲ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಬಂದು ಇಲ್ಲಿ ಇನ್ಸೈಟ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ನನ್ನ ಒಂದು ಲಿಂಕ್ನ ಯಾರೆಲ್ಲ ಕ್ಲಿಕ್ ಮಾಡಿದ್ದಾರೆ ಮತ್ತು ಎಷ್ಟು ಜನ ಆರ್ಡರ್ ಪ್ಲೇಸ್ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಅದು ಇದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ.
ನೆಕ್ಸ್ಟ್ ಬಂದು ಹೋಮ್ ಕೆಳಗಡೆ ಇದೆಯಲ್ಲ, ಇಲ್ಲಿ ಶಾಪ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಶಾಪ್ ಅಂದರೆ ಇದು ನಾನ್ ಲಿಸ್ಟ್ ಮಾಡಿರೋ ಅಂಥದ್ದು ಪ್ರಾಡಕ್ಟ್ ಲಿಸ್ಟ್ಗಳು. ಸೊ ಈ ರೀತಿ ಮಾಡೋದು ಹೆಂಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ನೀವು ರಿಜಿಸ್ಟರ್ಡ್ ಆದ ಕೂಡಲೇ ಈ ರೀತಿ ಕೆಲವೊಂದು ಪ್ರಾಡಕ್ಟ್ಗಳನ್ನ ಲಿಸ್ಟಿಂಗ್ ಮಾಡಲೇಬೇಕು. ಲಿಸ್ಟಿಂಗ್ ಮಾಡಿದರೆ ಮಾತ್ರ ನಿಮ್ಮ ಒಂದು ಅಕೌಂಟು ಕ್ಲಿಯರ್ ಆಗಿ ರೆಡಿ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ಈಗ ಲಿಸ್ಟ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಬಂದು ಇಲ್ಲಿ ಫ್ರಂಟ್ ನಮಗೆ ಎಷ್ಟು ಆ್ಯಪ್ಗಳಿದೆಯೋ ಆ ಆ್ಯಪ್ಗಳೆಲ್ಲ ನಿಮ್ಮ ಹತ್ರ ಡೌನ್ಲೋಡ್ ಮಾಡ್ಕೊಂಡಿದ್ರೆ ನೀವು ಅದರಲ್ಲಿ ಯಾವ ಆ್ಯಪ್ ಆದರೂ ಪರವಾಗಿಲ್ಲ, ಆ ಆ್ಯಪಿಂದ ಒಂದು ಪ್ರಾಡಕ್ಟ್ ಲಿಂಕ್ನ ತಗೊಬಂದು ಇಲ್ಲಿ ನೀವು ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಪ್ಲಸ್ ಅಂತ ಇದೆಯಲ್ಲ, ಕ್ರಿಯೇಟ್, ಅಲ್ಲಿಗೆ ಕ್ಲಿಕ್ ಮಾಡಿ. ಇಲ್ಲಿ Instagram post, YouTube post, product collection, single product ಇದೆಯಲ್ಲ, ಇಲ್ಲಿ ಫೋರ್ತ್ ಒನ್ ಸಿಂಗಲ್ ಪ್ರಾಡಕ್ಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಹೀಗೆ paste your product link here ಅಂತ ಇದೆಯಲ್ಲ, ಇದಕ್ಕೆ ನಾವು ಯಾವುದಾದ್ರೂ ಒಂದು ಪ್ರಾಡಕ್ಟ್ ಲಿಂಕ್ನ ಇಲ್ಲಿ ತಂದು ಪೇಸ್ಟ್ ಮಾಡಬೇಕು. ಎಕ್ಸಾಂಪಲ್, ನಾನು ಜನ ಯಾವ ಪ್ರಾಡಕ್ಟ್ನ ತುಂಬ ಸರ್ಚ್ ಮಾಡ್ತಾರೆ ಅಂಥ ಪ್ರಾಡಕ್ಟ್ನ ನಾನಿಲ್ಲಿ ಸರ್ಚ್ ಮಾಡಿ ಲಿಂಕ್ನ ಪೇಸ್ಟ್ ಮಾಡ್ಕೊಳ್ತೀನಿ. ಈ ಸ್ಯಾರಿ ಲಿಂಕ್ನ ನಾನು ಕಾಪಿ ಮಾಡ್ಕೊಳ್ತೀನಿ. ಕಾಪಿ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಇಲ್ಲಿ ಶೇರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಇಲ್ಲಿ ಬಂದು ಕಾಪಿ ಟು ಕ್ಲಿಪ್ ಬೋರ್ಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಲಿಂಕ್ ಬಂದು ಕಾಪಿ ಆಗಿರುತ್ತೆ. ಈಗ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿ ನೆಕ್ಸ್ಟ್ ನಿಮ್ಮ ಒಂದು ವಿಶ್ ಲಿಂಕ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾಗ ಈ ಈ ರೀತಿ ಇರುತ್ತೆ. Paste your product link here ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಕಾಪಿ ಮಾಡ್ಕೊಂಡಿರೋಂಥ ಲಿಂಕ್ನ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕ್ರಿಯೇಟ್ ವಿಶ್ ಲಿಂಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿ ಇಲ್ಲಿ ಶೇರ್ ವಿಶ್ ಲಿಂಕ್ ಅಂತ ಇದೆಯಲ್ಲ ನೋಡಿ, ಇಲ್ಲಿ ready to boost your earning, share your wish links now. ನೀವು ಅರ್ನಿಂಗ್ಸ್ ಮಾಡೋದಕ್ಕೆ ರೆಡಿ ಆಗಿದ್ದೀರಾ, ಈಗ ನಿಮ್ಮ ಒಂದು ಲಿಂಕ್ನ ನೀವು ಶೇರ್ ಮಾಡಿ ಅಂತ ಇಲ್ಲಿ ಶೇರ್ ವಿಶ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ನೀವು ಇವಾಗ ಲಿಂಕ್ನ ಶೇರ್ ಮಾಡಬೇಕಾಗುತ್ತೆ. ನಾನಿಲ್ಲಿ ವಾಟ್ಸಪ್ಪಲ್ಲಿ ಲಿಂಕ್ನ ಶೇರ್ ಮಾಡ್ತಾ ಇದ್ದೀನಿ. ನನಗೆ ನಾನೇ ಶೇರ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಈ ರೀತಿ ಲಿಂಕ್ ಶೇರ್ ಆಗುತ್ತೆ. ಓಪನ್ ಮಾಡಿದಾಗ ಈ ರೀತಿ ನಿಮಗೆ ಪ್ರಾಡಕ್ಟ್ ಓಪನ್ ಆಗುತ್ತೆ. ಈ ರೀತಿ ಪ್ರಾಡಕ್ಟ್ ಓಪನ್ ಆದಮೇಲೆ ಯಾರು ನಿಮ್ಮ ಒಂದು ಲಿಂಕ್ನ ಕ್ಲಿಕ್ ಮಾಡಿ ಪ್ರಾಡಕ್ಟ್ನ ಆರ್ಡರ್ ಮಾಡ್ಕೊಳ್ತಾರೋ ಆವಾಗ ನಿಮಗೆ ಒಂದು ಕಮಿಷನ್ ಆ್ಯಡ್ ಆಗುತ್ತೆ. ಆ ಅಮೌಂಟ್ ಏನಿದೆಯೋ ಆ ಅಮೌಂಟ್ ಮೇಲೆ ನಿಮಗೆ ಒಂದು ಕಮಿಷನ್ ಆ್ಯಡ್ ಆಗುತ್ತೆ. ಅದು ಡೆಲಿವರ್ಡ್ ಆದರೆ ಮಾತ್ರ ನಿಮ್ಮ ಒಂದು ಕಮಿಷನ್ ಆ್ಯಡ್ ಆಗುತ್ತೆ, ಇಲ್ಲ ಅಂದರೆ ಯಾವುದೇ ರೀತಿ ಕಮಿಷನ್ ನಿಮಗೆ ಬರಲ್ಲ. ನೆಕ್ಸ್ಟ್ ಒನ್ ಬಂದು ಶಾಪ್ ಆಯಿತು. ಇದು ಶಾಪ್ ಅಂದರೆ ನಾನು ಲಿಸ್ಟ್ ಮಾಡಿರೋಂಥ ಪ್ರಾಡಕ್ಟ್ಗಳು. ಈ ಪ್ರಾಡಕ್ಟ್ನ ನಾವು ಹೇಗೆ ಬೇರೆಯವ್ರಿಗೆ ಶೇರ್ ಮಾಡೋದು ಅಂದರೆ, ಜಸ್ಟ್ ಇಲ್ಲಿ ಶೇರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಲಿಂಕ್ ಬಂದು ಕಾಪಿ ಆಗುತ್ತೆ. ಈ ಕಾಪಿ ಆಗಿರೋ ಲಿಂಕ್ನ ನೀವು ಬೇರೆಯವರಿಗೆ ಶೇರ್ ಮಾಡಿದ್ರೆ ನೀವು ಮಾಡಿರೋಂಥ ಲಿಂಕಿಂದ ನಿಮ್ಮ ಪ್ರಾಡಕ್ಟನ್ನ ಬೈ ಮಾಡ್ಕೊಳ್ತಾರೋ ಅವಾಗ ನಿಮಗೆ ಒಂದು ಕಮಿಷನ್ ಅನ್ನೋದು ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಬಂದು ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿ ಇನ್ಸೈಟ್ಸ್ ಅಂತ ತೋರಿಸ್ತಿದ್ಯಲ್ಲ, ಇದು ಬಂದು ಇವತ್ತಿನ ನಿಮ್ಮ ಕಮಿಷನ್. ಇದು ಇನ್ಸೈಟ್ ಅಲ್ಲಿ ನಿಮ್ಮದು ಡೇ ಟು ಡೇ ಚೇಂಜ್ ಆಗ್ತಾನೆ ಹೋಗುತ್ತೆ, ನಿಮ್ಮ ಕಮಿಷನ್ನ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟ್ ಬಂದು ನಿಮ್ಮ ಒಂದು ಪೇ ಔಟ್ಸ್, ನಿಮಗೆ ಯಾವ್ಯಾವ್ದು ಕಮಿಷನ್ ಬಂದಿದೆ ಅನ್ನೋದು ಈ ಪೇಜಲ್ಲಿ ನಿಮಗೆ ಡೀಟೇಲ್ ಆಗಿ ತೋರಿಸುತ್ತೆ. ನೋಡಿ, ಇಲ್ಲಿ ಆಲ್ ಟೈಮ್ ಪೆಂಡಿಂಗ್ ಕಮಿಷನ್ ಅಂತ ನನಗೆ ಅರವತ್ತೊಂದು ರೂಪಾಯಿ ಬಂದಿದೆ. ಅರವತ್ತೊಂದು ರೂಪಾಯಿ ಪೆಂಡಿಂಗ್ ಇದೆ, ಇನ್ನು ಕಮಿಷನ್ ಬಂದಿಲ್ಲ. ಯಾಕೆ ಅಂದ್ರೆ ನನ್ನ ಒಂದು ಲಿಂಕ್ ಇಂದ ಪ್ರಾಡಕ್ಟ್ ನ ಆರ್ಡರ್ ಮಾಡಿದ್ದಾರೆ, ಬಟ್ ಇನ್ನೂ ಡಿಲಿವರ್ಡ್ ಆಗಿಲ್ಲ. ಡಿಲಿವರ್ಡ್ ಆದ್ರೆ ಮಾತ್ರ ನಮಗೆ ಕಮಿಷನ್ ಅನ್ನೋದು ಆ್ಯಡ್ ಆಗೋದು. ನೆಕ್ಸ್ಟ್ ಬಂದು ಪೇ ಔಟ್ಸ್, ಇನ್ಸೈಟ್ ಆಯ್ತು. ನೆಕ್ಸ್ಟ್ ಬಂದು ಪೇ ಔಟ್ಸ್. ಪೇ ಔಟ್ಸ್ ಅಂದ್ರೆ ನಿಮ್ಗೆ ಯಾವ್ಯಾವ್ದು ಕಮಿಷನ್ ಬಂದಿದೆ, ಯಾವ್ಯಾವ ಕಮಿಷನ್ ಬರಬೇಕು ಅನ್ನೋದು ಈ ಒಂದು ಪೇಜಲ್ಲಿ ನೋಡ್ತಾ ಹೋಗ್ಬೋದು. ನಮ್ಮ ಒಂದು ಲಿಂಕಿಂದ ಯಾರಿಗೆ ನಮ್ಮ ಒಂದು ಪ್ರಾಡಕ್ಟ್ ಡಿಲಿವರ್ಡ್ ಆಗುತ್ತೋ ಅವರು ಮತ್ತೆ ರಿಟರ್ನ್ ಬಂದ್ರೆ ಯಾವುದೇ ರೀತಿ ಕಮಿಷನ್ ಕೂಡ ನಮ್ಗೆ ಸಿಗಲ್ಲ. ಇಷ್ಟೇ ಈ ಪೇ ಔಟ್ಸ್ ಅಂದ್ರೆ ನಮ್ಗೆ ಯಾವ್ಯಾವ ಯಾವ್ಯಾವ ರೀತಿ ಕಮಿಷನ್ ಬರುತ್ತೆ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಈಗ ನಿಮ್ಮ ಒಂದು ಆ್ಯಪ್ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ನೀವು ಆರಾಮ್ಸೆ ಕೂತ್ಕೊಂಡು ಮನೇಲೆ ಕೂತ್ಕೊಂಡು ಒಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಮಾಡದೆ ಅರ್ನಿಂಗ್ಸ್ನ ಮಾಡ್ಬೋದು.
ನೋಡಿದ್ರಲ್ವಾ ಗೈಸ್, ನನ್ನ ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸಿರೋ ರೀತಿ ನೀವು ಫಾಲೋ ಮಾಡಿದ್ರೆ ಆರಾಮ್ಸೆ ಮನೇಲಿ ಕೂತ್ಕೊಂಡು ಒಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಮಾಡದೆ ನೀವು ಅರ್ನಿಂಗ್ಸ್ನ ಮಾಡ್ಬೋದು. ತಮ್ಮೆಲ್ರಿಗೂ ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ. ಧನ್ಯವಾದಗಳು.